ಆತ್ಮೀಯ ರೈತ ಬಾಂಧವರೇ ಹಾಗೂ ಪ್ರೇಕ್ಷಕರೇ, ನಮಸ್ಕಾರ. ಇವತ್ತಿನ ಒಂದು ವಿಡಿಯೋದಲ್ಲಿ ಕೃಷಿ ಇಲಾಖೆಗೆ ಸಂಬಂಧಪಟ್ಟಂತಹ ಕೃಷಿ ಸಂಸ್ಕರಣಾ ಯೋಜನೆ ಬಗ್ಗೆ ಮಾಹಿತಿಯನ್ನು ನೀಡ್ತೇನೆ. ಈ ಒಂದು ಯೋಜನೆಯಲ್ಲಿ ಪ್ರಸ್ತುತ ಸಾಮಾನ್ಯ ವರ್ಗದವರಿಗೆ 50% ಸಹಾಯಧನ ಸಿಗ್ತಾ ಇದೆ. ಜೊತೆಗೆ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡಗಳಿಗೆ ಶೇಕಡ 90% ಸಬ್ಸಿಡಿಯನ್ನ ಕೊಟ್ಟು ಸಣ್ಣ ಮೋಟಾರ್ ಚಾಲಿತ ಸಂಸ್ಕರಣಾ ಉಪಕರಣಗಳನ್ನ ಪಡೀಲಿಕ್ಕೆ ಅವಕಾಶವನ್ನ ಕಲ್ಪಿಸಿಕೊಟ್ಟಿದ್ದಾರೆ. ಈ ಕೃಷಿ ಸಂಸ್ಕರಣಾ ಯೋಜನೆ ಅಡಿಯಲ್ಲಿ ಏನೆಲ್ಲ ಪಡೀಲಿಕ್ಕೆ ಅವಕಾಶ ಇದೆ ಅಂತ ಹೇಳಿದ್ರೆ, ಮೋಟಾರ್ ಚಾಲಿತ ಸಣ್ಣ ಉಪಕರಣಗಳು ಅಂತ ಹೇಳಿದ್ರೆ ನಿಮ್ಗೆ ಎಣ್ಣೆ ತೆಗಿಲಿಕ್ಕೆ ಬೇಕಾಗಿರುವಂತಹ ಎಣ್ಣೆಗಾಣಗಳು, ಕಬ್ಬಿನ ಹಾಲು ತೆಗಿಬೇಕಾಗಿರುವಂತಹ ಮೆಷಿನ್, ಜೊತೆಗೆ ರಾಗಿ ಕ್ಲೀನಿಂಗ್ ಮಿಲ್ಲು, ರಾಗಿ ಪುಡಿ ಮಾಡುವಂತಹ ಒಂದು ಮಿಲ್ಲು, ಬೇರೆ ಬೇರೆ ದವಸ ಧಾನ್ಯಗಳನ್ನ ಪುಡಿ ಮಾಡುವಂತಹ ಒಂದು ಮಿಲ್ ಇರ್ಬೋದು. ಈ ರೀತಿಯ ಸಣ್ಣ ಯಂತ್ರೋಪಕರಣಗಳನ್ನ ಪಡೀಲಿಕ್ಕೆ ಇದರಲ್ಲಿ ಅವಕಾಶ ಇರುತ್ತೆ. ಈ ಒಂದು ಯೋಜನೆಯಲ್ಲಿ ನೀವು ಪಾಲುದಾರರಾಗ್ಬೇಕಂತ ಹೇಳಿದ್ರೆ ನೀವು ನಿಮ್ಮ ಸ್ಥಳೀಯವಾಗಿರುವಂತಹ ರೈತ ಸಂಪರ್ಕ ಕೇಂದ್ರ, ಅಂದ್ರೆ ಹೋಬಳಿ ಮಟ್ಟದ ಕೃಷಿ ಇಲಾಖೆ ಏನಿದೆ ಅಲ್ಲಿ ಹೋಗಿ ನೀವು ಇದರ ಬಗ್ಗೆ ಮಾಹಿತಿಯನ್ನ ಪಡೆಯೋದಾಗ್ಲಿ ಅರ್ಜಿಯನ್ನ ಹಾಕೋದಾಗ್ಲಿ ಮಾಡ್ಬೇಕಾಗಿರುತ್ತೆ. ಈ ಯೋಜನೆಯಲ್ಲಿ ಸಾಮಾನ್ಯ ವರ್ಗದವರಿಗೆ ಶೇಕಡ 50% ಸಹಾಯಧನ ಮತ್ತೆ ಪರಿಶಿಷ್ಟ ಜಾತಿ ಮತ್ತೆ ಪರಿಶಿಷ್ಟ ಪಂಗಡಗಳಿಗೆ ಶೇಕಡ 90% ಸಹಾಯಧನ ಇರುತ್ತೆ. ಈ ಒಂದು ಯೋಜನೆಯಲ್ಲಿ ನೀವು ಅರ್ಜಿಯನ್ನ ಹಾಕ್ಬೇಕಂತ ಹೇಳಿದ್ರೆ ನಿಮ್ಮ ಬಳಿ ಕನಿಷ್ಠ ಈ 7 ದಾಖಲಾತಿಗಳು ಇರ್ಬೇಕಾಗತ್ತೆ. ಅವು ಯಾವ್ದಪ್ಪ ಅಂತ ಹೇಳಿದ್ರೆ, ಒಂದು RTC, Aadhaar card, bank ಖಾತೆ, ಭಾವಚಿತ್ರಗಳು ಅಂದ್ರೆ ಪಾಸ್ಪೋರ್ಟ್ ಸೈಜ್ 2 ಫೋಟೋ, ಗ್ರಾಮ ಪಂಚಾಯತಿಯಿಂದ ಪಡೆದಿರುವಂತಹ ಒಂದು ಜನರಲ್ ಲೈಸೆನ್ಸ್, 3 ಫೇಸ್ ಕರೆಂಟ್ ಒಂದು ಬಿಲ್ ಬೇಕಾಗುತ್ತೆ. ಜೊತೆಗೆ 100 ರೂಪಾಯಿಯ ಚಾಪ ಕಾಗದವನ್ನ ನೀವು ಅರ್ಜಿಯನ್ನ ಹಾಕ್ಬೇಕಾದ್ರೆ ಈ ಎಲ್ಲ ದಾಖಲಾತಿಯನ್ನ ಕೊಡ್ಬೇಕಾಗತ್ತೆ. ಇದೇ ರೀತಿ ನೀವು ಹೆಚ್ಚು ಕೃಷಿ ಸಂಬಂಧಿಸಿದ ಮಾಹಿತಿಯನ್ನ ಪಡಿಬೇಕಂತ ಹೇಳಿದ್ರೆ Krushi Sandesha YouTube channel subscribe ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.